ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಹಿಂದಿನ ತರಗತಿಯಲ್ಲಿ ನಾವು ಭೂ ಸುಧಾರಣೆಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಇಪ್ಪತ್ತು ಪ್ರಶ್ನೆಗಳನ್ನು ಏನು ಮಾಡಿದ್ವಿ ನೋಡ್ತಾ ಬಂದಿದ್ವು. ಸೊ ಇವತ್ತು ಅದರ ಮುಂದುವರೆದ ಭಾಗವನ್ನು ಪಾರ್ಟ್ ಟು ಟೂ ಅನ್ನು ಏನು ಮಾಡೋಣ ನೋಡ್ತಾ ಬರೋಣ. ಸೊ ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಯಾಕಂದರೆ ಕೊನೆವರೆಗೂ ಸೊ ವಿಡಿಯೋವನ್ನು ನೋಡ್ತಾ ಬಂದರೆ ಇದರ ಸಂಪೂರ್ಣವಾದ ಸದುಪಯೋಗವನ್ನು ನೀವು ಪಡಿಬೋದು. ಯಾರಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ದಿನ ಸೊ ಭೂ ಸುಧಾರಣೆಗೆ ಸಂಬಂಧಿಸಿದಂತೆ ಸೊ ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ. ಸೊ ನಿನ್ನೆ ದಿನ ನಾವೇನು ಮಾಡಿದ್ವಿ ಅಂದ್ರೆ ಪ್ರಮುಖವಾಗಿ ಇಪ್ಪತ್ತು ಪ್ರಶ್ನೆಗಳನ್ನ ನೋಡ್ತಾ ಬಂದಿದ್ದೆವು. ಪ್ರಶ್ನೆಗಳು ಇಲ್ಲಿದ್ದವು, ಯಾವ ಥರ ಇದಾವೆ ಅಂತ ನಿಮ್ಗೆ ಗೊತ್ತಿರುತ್ತೆ ಆಲ್ರೆಡಿ. ಅದರ ಮುಂದುವರೆದ ಭಾಗವನ್ನು ಇವತ್ತಿನ ದಿನ ಏನು ಮಾಡೋಣ ನೋಡ್ತಾ ಹೋಗೋಣ. ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ರೂಪಿಸಿದ್ದಂತ ಕೇಳಿದರೆ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು. ಸೊ ಇದು ಯಾವಾಗ ಜಾರಿಗೆ ಆಯ್ತು ಅಂತ ನಿಮಗೆ ಕೇಳ್ಬೋದು ಪ್ರಶ್ನೆ ಕೂಡ. ಸೊ ಯಾವಾಗಪ್ಪ ಅಂದರೆ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಇದು ಏನಾಗುತ್ತೆ ಜಾರಿಗೆ ಆಗ್ತಾ ಬರುತ್ತೆ. ಸೊ ಈ ವಿಡಿಯೋವನ್ನು ಯಾರು ನೋಡಿಲ್ಲ, ಸೊ ಹಿಂದಿನ ತರಗತಿಯನ್ನು ಯಾರು ವಾಚ್ ಮಾಡಿಲ್ಲ, ದಯವಿಟ್ಟು ಸೊ ನೋಡಿ. ಅದರ ಮುಂದುವರೆದ ಭಾಗ ಇದು ಪಾರ್ಟ್ ಟೂ ಆಗಿರ್ತದೆ. ಸೊ ಹೀಗಾಗಿ ಇದನ್ನು ನೋಡ್ಕೊ ಅದನ್ನು ನೋಡಿಬಿಟ್ಟು ಇದನ್ನು ನೋಡ್ತಾ ಬನ್ನಿ. ಸೊ ನಿಮಗೆ ತುಂಬಾ ಹೆಲ್ಪ್ ಆಗ್ಬೋದು ಅಂತ ನಮ್ಮ ಭಾವನೆ. ಸೊ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದರ ಸೊ ಮುಖ್ಯ ಅಂಶಗಳು ಏನೇನಿದಾವೆ ಅಂತ ನೋಡ್ತಾ ಹೋಗೋಣ. ಸೊ ಗೇಣಿಗೆ ಜಮೀನು ನೀಡುವ ಪದ್ಧತಿಯನ್ನು ನಿಷೇಧ ಮಾಡಿದ ಯಾವ ಕಾಯ್ದೆ ಅಂತಲೂ ಕೂಡ ಪ್ರಶ್ನೆ ಕೇಳ್ಬೋದು. ಇದು ಹತ್ತೊಂಬತ್ತು ನೂರ ಅರವತ್ತೊಂದು ಭೂ ಸುಧಾರಣಾ ಕಾಯ್ದೆ ಆಗಿರ್ತದೆ. ಇದು ಗಮನ ಇರಲಿ, ಹತ್ತೊಂಬತ್ತು ನೂರ ಅರವತ್ತೊಂದು ಭೂ ಸುಧಾರಣಾ ಕಾಯ್ದೆ ಇಲ್ಲ, ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಸಂಬಂಧಿಸಿದ ಪ್ರಮುಖ ಅಂಶಗಳು ಇವಾಗಿರ್ತವೆ. ನೆಕ್ಸ್ಟ್ ನೋಡಿ, ಸ್ವ ವ್ಯವಸಾಯಕ್ಕಾಗಿ ಮಾತ್ರ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಬಹುದಿತ್ತು. ಅಂದರೆ ಸ್ವ ವ್ಯವಸಾಯಕ್ಕಾಗಿ ಸ್ವತಃ ಅವನೇನಾದರೂ ಸೊ ವ್ಯವಸಾಯ ಮಾಡಬೇಕಂತಿದ್ದಲ್ಲಿ ಆವಾಗ ಮಾತ್ರ ಏನು ಮಾಡ್ಬೋದು, ಸೊ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಬಹುದಿತ್ತು. ಜಮೀನುಗಳಿಂದ ಗೇಣಿದಾರರನ್ನು ಬಿಡಿಸಲು ವರ್ಷದೊಳಗೆ ಭೂಮಾಲೀಕರು ಹಾಗೂ ತಕರಾರು ಅರ್ಜಿಯನ್ನು ಸಲ್ಲಿಸಬಹುದಿತ್ತು. ಸೊ ಏನು ಮಾಡಬೇಕು, ಜಮೀನುಗಳಿಂದ ಗೇಣಿದಾರರನ್ನು ಬಿಡಿಸಬೇಕಂದ್ರೆ ಸೊ ಒಂದು ವರ್ಷದೊಳಗೆ ಭೂಮಾಲೀಕರು ಏನು ಮಾಡ್ಬೋದು, ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು. ಗೇಣಿ ಜಮೀನಿನ ಸ್ವಾಮ್ಯವನ್ನು ಮೊದಲು ಸರ್ಕಾರ ಪಡೆದ ನಂತರ ಗೇಣಿದಾರರಿಗೆ ಒಡೆತನ ನೀಡಬೇಕು. ಸೊ ಮೊದಲು ಯಾರಿಗೆ ನೀಡಬೇಕು, ಸರ್ಕಾರ ಪಡೆದ ನಂತರ ಗೇಣಿದಾರರಿಗೆ ಒಡೆತನಕ್ಕೆ ನೀಡಬೇಕಂತ ಇದೇನಾಗಿತ್ತು ಸೂಚನೆಯನ್ನು ಕೊಡ್ತು. ನೆಕ್ಸ್ಟ್ ಅದೇ ರೀತಿ ಯಾವುದೇ ಸಂಸ್ಥೆಗಳು ಭೂಮಿಯನ್ನು ಪಡೆಯುವಂತಿಲ್ಲ. ಅಂದರೆ ಸೊ ವ್ಯಕ್ತಿ ಪಡೆಯಬಹುದು, ಆದರೆ ಸಂಸ್ಥೆಗಳು ಏನು ಮಾಡ್ಬೋದು, ಯಾವುದೇ ಕಾರಣಕ್ಕೂ ಭೂಮಿಯನ್ನು ಪಡೆಯುವ ಹಾಗಿದ್ದಿಲ್ಲ. ನೆಕ್ಸ್ಟ್ ಭೂಮಿಯನ್ನು ಹೊಂದಿರುವಿಕೆಯ ವಿರುದ್ಧ ಗರಿಷ್ಠ ಮಿತಿ ಹೇರಿಕೆಲಾಯಿತು. ಅಂದ್ರೆ ಸೊ ಭೂಮಿಯನ್ನು ಹೊಂದಬೇಕಂದ್ರೆ ಸೊ ಸುಮ್ಮನೆ ಯಾರು ಎಷ್ಟು ದುಡ್ಡಿದ್ದವ್ರು ಎಷ್ಟು ಬೇಕಾದ್ರೂ ಖರೀದಿ ಮಾಡುವಂತಾಗಿಲ್ಲ. ಇಲ್ಲಿ ಏನಂದ್ರೆ ಸೊ ಗರಿಷ್ಠ ಮಿತಿಯನ್ನು ಕೂಡ ಏನು ಮಾಡಿದ್ರು ಈ ಕಾನೂನು ಈ ಕಾಯ್ದೆ ಮುಖಾಂತರ ಹೇರಿದ್ರು. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ನ್ಯಾಯಾಧೀಶರು ಅದೇ ರೀತಿ ಭೂ ಪಂಚಾಯತಿಗಳನ್ನು ರಚಿಸುವುದು. ಜಿಲ್ಲಾ ಮಟ್ಟದಲ್ಲಿ ಏನು ಮಾಡೋದು, ಜಿಲ್ಲಾ ನ್ಯಾಯಾಧೀಶರು ಭೂ ಪಂಚಾಯತಿಗಳನ್ನು ಏನು ಮಾಡೋದು ರಚಿಸುವುದು. ಭೂ ಸುಧಾರಣಾ ಶಾಸನವು ಅಪ್ರಾಪ್ತ ವಯಸ್ಕರು, ಸಣ್ಣ ಹಿಡುವಳಿದಾರರು, ಅವಿವಾಹಿತರು, ಹೆಣ್ಣು ಮಕ್ಕಳು, ವಿಧವೆಯರು, ಬುದ್ಧಿಮಾಂದ್ಯರು, ಅಂಗವಿಕಲರು, ಮಿಲಿಟರಿ ಹಾಗೂ ವಾಣಿಜ್ಯ ನೌಕೆಗಳಿಗೆ ನೌಕೆಗಳಲ್ಲಿ ಏನಾಗುತ್ತೆ, ಸೇವೆ ಸಲ್ಲಿಸುವವರಿಗೆ ಅನ್ವಯಿಸುವುದಿಲ್ಲ. ಇದು ಯಾರಿಗೆ ಅನ್ವಯಿಸುವುದಿಲ್ಲ ಅಂದ ಸೊ ಅಪ್ರಾಪ್ತ ಅಪ್ರಾಪ್ತ ವಯಸ್ಕರಿಗೆ, ಸಣ್ಣ ಹಿಡುವಳಿದಾರರಿಗೆ, ಅವಿವಾಹಿತರಂದ್ರೆ ಮದುವೆ ಆಗಲಾರ್ದವ್ರಿಗೆ, ಸೊ ಹೆಣ್ಣು ಮಕ್ಕಳಿಗೆ, ವಿಧವೆಯರಿಗೆ, ಇವರಿಗೆಲ್ಲ ಏನಾಗ್ತಿರ್ಲಿಲ್ಲ ಇದು. ಸೊ ಸೇವೆ ಸಲ್ಲಿಸುವವ್ರಿಗೆ ಏನಾಗುತ್ತೆ, ಇದು ಅನ್ವಯ ಆಗ್ತಿರಲಿಲ್ಲ. ನೆಕ್ಸ್ಟ್ ನೋಡಿರಿ, ಅದೇ ರೀತಿ ಮುಂದುವರೆದು ಹತ್ತೊಂಬತ್ತು ನೂರ ಅರವತ್ತೊಂದರ ಭೂ ಸುಧಾರಣೆಯ ಕಾಯ್ದೆಯಲ್ಲಿ ಹಿಡುವಳಿಗಳ ಮೇಲೆ ಭೂ ಪರಿಮಿತಿಯನ್ನು ಜಾರಿಗೊಳಿಸಲಾಯಿತು. ಅಂದ್ರೆ ಮಿ ಮಿತಿಯನ್ನು ಏನು ಮಾಡಿದರು, ಹತ್ತೊಂಬತ್ತು ನೂರ ಅರವತ್ತೊಂದರ ಕಾಯ್ದೆ ಅನ್ವಯ ಏನು ಮಾಡಿದರು, ಸಹಿ ಹೇರ್ತಾ ಬಂದರು. ಈ ಪರಿಮಿತಿಯಲ್ಲಿದ್ದ ಭೂ ಮಾಲೀಕರ ಹೆಚ್ಚುವರಿ ಜಮೀನನ್ನು ಸರ್ಕಾರಕ್ಕೆ ಒಪ್ಪಿಸಬಹುದು. ಅಂದ್ರೆ ಮಿ ಜಮೀನುಗಳನ್ನು ಏಳು ವರ್ಗಗಳಾಗಿ ವರ್ಗೀಕರಣಗೊಳಿಸಿ ಭೂ ಪರಿಮಿತಿಯನ್ನು ಏನು ಮಾಡಿದರು, ಜಾರಿಗೊಳಿಸಲಾಯಿತು. ಎಷ್ಟು? ಸೊ ನಿಮಗೆ ಗೊತ್ತಿರಲಿ, ಏಳು. ಒಟ್ಟು ಏಳು ವರ್ಗಗಳಾಗಿ ಏನು ಮಾಡಿದರು, ವರ್ಗೀಕರಣ ಮಾಡಿದರು. ಸೊ ಆ ನಂತರ ಏನು ಮಾಡೋದು, ಅದಕ್ಕೆ ಭೂ ಪರಿಮಿತಿಯನ್ನು ಜಾರಿಗೊಳಿಸಿದರು. ಈ ವರ್ಗಗಳಿಗೆ ಅನುಸಾರ ಅಂದ್ರೆ ಏಳು ವರ್ಗಗಳಿಗೆ ಅನುಸಾರ ಒಂದು ಕುಟುಂಬ ಇಪ್ಪತ್ತೇಳು ಎಕರೆಯನ್ನು ಎಕರೆಯಿಂದ ಎರಡು ನೂರ ಹದಿನಾರು ಎಕರೆ. ಸೊ ಮಿತಿ ಎಷ್ಟಿತ್ತಂತ ನೀವು ದಯವಿಟ್ಟು ಇದೇನು ಮಾಡಿರಿ, ಸೊ ಮಿತಿ ಎಷ್ಟಿತ್ತಂತ ದಯವಿಟ್ಟು ಗಮನಿಸ್ತಾ ಬನ್ನಿ, ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ ಇದು. ಸೊ ಯಾವ ಕಾಯ್ದೆ ಮೂಲಕ ಇಪ್ಪ ಅಂದ್ರೆ ಒಂದು ಕುಟುಂಬಕ್ಕೆ ಇಪ್ಪತ್ತೇಳು ಎಕರೆಯಿಂದ ಎರಡು ನೂರ ಹದಿನಾರು ಎಕರೆವರೆಗೂ ಭೂಮಿಯನ್ನು ತನ್ನ ಒಡೆತನದಲ್ಲಿ ಇಟ್ಟುಕೊಳ್ಳಲು ಈ ಕಾನೂನಿನಲ್ಲಿ ಅವಕಾಶ ಇತ್ತು ಅಂತ ಕೇಳ್ಬೋದು. ಅದು ಯಾವ ಕಾನೂನು ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೊಂದರ ಕಾನೂನಿನ ಪ್ರಕಾರ ಏನಾಗಿ ಎಷ್ಟನ್ನು ಹೊಂದಬೇಕಂದ್ರೆ ಒಂದು ಕುಟುಂಬಕ್ಕೆ ಇಪ್ಪತ್ತೇಳರಿಂದ ಹಿಡಿದು ಎಷ್ಟು ಹೊಂದ್ಬೋದು, ಎರಡು ನೂರ ಹದಿನಾರು ಎಕರೆವರೆಗೆ ಏನು ಮಾಡ್ಬೋದು, ಸೊ ಭೂಮಿಯನ್ನು ಹೊಂದಬಹುದಾಗಿತ್ತು. ಅಂದರೆ ಇಷ್ಟು ಹೊಂದಲು ಅವಕಾಶ ಇತ್ತಿತ್ತು, ಇದಕ್ಕಿಂತ ಹೆಚ್ಚಿಗೆ ಅವಕಾಶ ಹೊಂದಲಿಕ್ಕೆ ಇರಲಿಲ್ಲ. ಸೊ ಅದೇನಾದರೂ ಹೆಚ್ಚಿಗಿತ್ತಂದ್ರೆ ಅದನ್ನು ಯಾರಿಗೆ ಒಪ್ಪಿಸ್ಬೇಕು, ಸರ್ಕಾರಕ್ಕೆ ಒಪ್ಪಿಸಬೇಕಾಗಿತ್ತು. ಇದು ಇದನ್ನು ಕುರಿತು ಹೇಳುವಂಥದ್ದು ಯಾವುದಂದ್ರೆ ಹತ್ತೊಂಬತ್ತು ನೂರ ಅರವತ್ತೊಂದರ ಕಾಯ್ದೆ ಆಗಿರ್ತದೆ. ಸೊ ಇದೆಲ್ಲ ಡೀಟೇಲಾಗಿ ಅರ್ಥ ಆಯ್ತು ಅಂತ ಭಾವಿಸ್ಕೊಳ್ತಾ ಸೊ ಮುಂದೆ ಹೋಗೋಣ. ಅದೇ ರೀತಿ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದರ ಯಾವ ಕಲಂ ಅನುಸಾರ ಕರ್ನಾಟಕ ಸರ್ಕಾರವು ಭೂ ನ್ಯಾಯಮಂಡಳಿಯನ್ನು ರಚಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಅರವತ್ತೊಂದು ಯಾವ ಕಲಂ ಅನುಸಾರ ಕರ್ನಾಟಕ ಸರ್ಕಾರ ಭೂ ನ್ಯಾಯಮಂಡಳಿ ಕರ್ನಾಟಕ ಸರ್ಕಾರ ಭೂ ನ್ಯಾಯಮಂಡಳಿಯನ್ನು ರಚಿಸಲಾಯಿತು ಅಂದ್ರೆ ಸೊ ಕಲಂ ನಲವತ್ತೆಂಟರ ಪ್ರಕಾರ ಭೂ ನ್ಯಾಯಮಂಡಳಿಯನ್ನು ಕರ್ನಾಟಕದಲ್ಲಿ ರಚನೆ ಮಾಡ್ತಾ ಬಂತು. ಇದರ ಪ್ರಕಾರ ಕರ್ನಾಟಕ ಸರ್ಕಾರ ನಾಲ್ಕು ಜನ ಅಧಿಕಾರೇತರ ಸದಸ್ಯ ಸದಸ್ಯರನ್ನೊಳಗೊಂಡ ಸೊ ಅಂದ್ರೆ ಅಧಿಕಾರೇತರ ಸದಸ್ಯ ಸದಸ್ಯರನ್ನೊಳಗೊಂಡ ಭೂ ನ್ಯಾಯಮಂಡಳಿಯನ್ನು ತಾಲೂಕಿಗೆ ಒಂದರಂತೆ, ಅಂದ್ರೆ ಭೂ ನ್ಯಾಯಮಂಡಳಿ ಎಷ್ಟು ಎಲ್ಲಿಗೆ ಇರ್ಬೇಕಂತ ಗೊತ್ತಿರಲಿ, ಪ್ರಶ್ನೆ ಕೂಡ ಕೇಳ್ಬೋದು. ಭೂ ನ್ಯಾಯಮಂಡಳಿ ಸೊ ಭೂ ನ್ಯಾಯಮಂಡಳಿ ತಾಲೂಕಿಗೆ ಒಂದರಂತೆ, ಹಾಂ ಒಂದು ತಾಲೂಕಿಗೆ ಕಂಪಲ್ಸರಿಯಾಗಿ ಒಂದರಂತೆ ಏನು ಮಾಡ್ಬೋದು, ಸೊ ರಚನೆ ಮಾಡ್ಬೇಕಂತ ಇದು ಹೇಳ್ತಾ ಇತ್ತು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆಯನ್ನು ಯಾವಾಗ ಮಂಡಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕೇಳಿರೋದು ಜಾರಿಗೆ ಕೇಳಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಭೂ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆಯನ್ನು ಯಾವಾಗ ಮಂಡಿಸಿದ್ರು ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಮಂಡಿಸಲಾಯಿತು. ಇದು ಶಾಸನವಾಗಿ ಜಾರಿಗೆ ಬಂದಿದ್ದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಏನಾಗುತ್ತೆ, ಇದು ಜಾರಿಗೆ ಬರ್ತಾ ಹೋಗುತ್ತೆ.
ನೆಕ್ಸ್ಟ್ ಅದೇ ರೀತಿ ಪ್ರಮುಖ ಅಂಶಗಳು ನೋಡ್ತಾ ಬನ್ನಿ. ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಎಷ್ಟಂದ್ರೆ ಹತ್ತು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ತಿದ್ದುಪಡಿ ಆಯ್ತಲ್ಲ, ಇದರದ್ದು ಪ್ರಮುಖ ಅಂಶಗಳನ್ನ ನೋಡ್ತಾ ಬನ್ನಿ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಈ ಪ್ರಮುಖ ಅಂಶಗಳನ್ನ ಏನು ಮಾಡಿರಿ ನೋಡ್ತಾ ಬನ್ನಿ, ಒಂದು ಕಡೆ ನೋಟ್ ಮಾಡ್ತಾ ಬನ್ನಿ. ಇಲ್ಲಾಂದರೆ ನೋಡು, ಮೊದಲ ಅಂಶ ಏನಿದೆ, ಉಳುವವನೇ ಭೂಮಿ ಒಡೆಯ, ಉಳುವವನೇ ಭೂ ಒಡೆಯ ಎಂಬ ಘೋಷವನ್ನು ಇದು ಘೋಷಣೆ ಮಾಡಿತು. ಯಾವುದು ಘೋಷಣೆ ಮಾಡಿತು ಅಂತ ಕೂಡ ಕೇಳ್ಬೋದು. ಸೊ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಕಾಯ್ದೆ ಉಳುವವನೇ ಭೂ ಒಡೆಯ ಎಂದು ಘೋಷವಾಕ್ಯದೊಂದಿಗೆ ಘೋಷಣೆ ಮಾಡಲಾಯಿತು. ನೆಕ್ಸ್ಟ್ ನೋಡಿ, ಮುಂದುವರೆದು ಗೇಣಿಗೊಳಗಾದ ಭೂಮಿಯನ್ನು ಎ ಬಿ ಸಿ ಡಿ ಎಂದು ವರ್ಗೀಕರಣ ಮಾಡಲಾದ ತಿದ್ದುಪಡಿ ಯಾವುದು ಅಂತ ಕೇಳ್ಬೋದು. ಸೊ ಅದಕ್ಕೆ ಇದು ಏನಾಗಿರ್ತದೆ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ತಿದ್ದುಪಡಿ ಕಾಯ್ದೆ ಪ್ರಕಾರ ಏನಾಗುತ್ತೆ, ಎ ಬಿ ಸಿ ಡಿ ಎಂದು ಗೇಣಿಯನ್ನು ಏನು ಮಾಡುತ್ತೆ, ಗೇಣಿಗೊಳಗಾಗಿದ್ದ ಭೂಮಿಯನ್ನು ವರ್ಗೀಕರಣ ಮಾಡ್ತಾ ಬರ್ತೈತಿ. ನೆಕ್ಸ್ಟ್ ಮೂರನೇ ಅಂಶ, ವ್ಯಕ್ತಿ ಅಥವಾ ಸಂಸ್ಥೆಗಳು ಹೊಂದಬಹುದಾದ, ಸೊ ಇಲ್ಲಿ ಏನಾಗಿದೆ, ಹೊಂದಾಗಿದೆ, ಹೊಂದಬಹುದಾದ ಭೂಮಿಯ ಗರಿಷ್ಠ ಮಿತಿಯನ್ನು ಕಡಿಮೆ ಮಾಡಲಾಗಿತ್ತು. ಎಷ್ಟಂತ ಒಬ್ಬ ವ್ಯಕ್ತಿ ಸಂಸ್ಥೆಗಳು ಗರಿಷ್ಠ ಭೂಮಿ ಏನಾದರೂ ಹೊಂದಿದ್ರೆ ಅದಕ್ಕೆ ಏನು ಮಾಡಿದ್ರು, ಕಡಿಮೆ ಮಾಡೋಕ್ಕೆ ಅವಕಾಶ ಈ ಇದರಲ್ಲಿ ಈ ಸುಧಾರಣೆ ಈ ತಿದ್ದುಪಡಿಯಲ್ಲಿ ಮಾಡ್ತಾ ಬಂದರು. ಭೂಮಿಯನ್ನು ಗೇಣಿ ಕೊಡುವ ಪದ್ಧತಿಯನ್ನು ನಿಷೇಧ ಮಾಡಿದರು. ಭೂಮಿಯನ್ನು ಯಾವುದಕ್ಕೆ ಸೊ ಗೇಣಿ ಕೊಡುವ ಪದ್ಧತಿಯನ್ನು ನಿಷೇಧ ಮಾಡಿದ ಕಾಯ್ದೆ ಯಾವುದು, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ತಿದ್ದುಪಡಿ ಕಾಯ್ದೆ ಆಗಿರ್ತದೆ. ಪ್ರತಿ ತಾಲೂಕಿನಲ್ಲೂ ಒಂದು ಭೂ ನ್ಯಾಯಮಂಡಳಿಯನ್ನು ಸ್ಥಳೀಯ ಎಮ್ ಎಲ್ ಎ ನೇತೃತ್ವದಲ್ಲಿ ಜಾರಿ ಮಾಡಲಾಯಿತು. ಸೊ ಇಲ್ಲಿ ಗಮನ ಇರಲಿ, ದಯವಿಟ್ಟು ನಿಮಗೆ ಗೊತ್ತಿರಲಿ, ಸ್ಥಳೀಯ ಎಮ್ ಎಲ್ ಎ ನೇತೃತ್ವದಲ್ಲಿ ಏನು ಮಾಡ್ಬೋದು, ಭೂ ನ್ಯಾಯಮಂಡಳಿಯನ್ನು ಕಡೆ ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಮ್ ಎಲ್ ಎ ಏನಿರ್ತಾರಲ್ಲ ಅವ್ರ ಥ್ರೂ ಏನು ಮಾಡ್ಬೋದು, ಭೂ ನ್ಯಾಯಮಂಡಳಿಯನ್ನು ಸ್ಥಳೀಯವಾಗಿ ಎಮ್ ಎಲ್ ಎ ಮುಖಾಂತರ ಏನು ಮಾಡ್ಬೋದು, ಜಾರಿಗೊಳಿಸಲು ಅವಕಾಶ ಇಲ್ಲಿತ್ತು. ನೆಕ್ಸ್ಟ್ ಅದೇ ರೀತಿ ಭೂ ನ್ಯಾಯಮಂಡಳಿ ತೀರ್ಮಾನವನ್ನು ಯಾವ ನ್ಯಾಯಾಲಯಗಳಲ್ಲೂ ಪ್ರಶ್ನಿಸುವಂತಿದ್ದಿಲ್ಲ. ಸೊ ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಭೂ ನ್ಯಾಯಮಂಡಳಿಗಳ ತೀರ್ಮಾನ, ಸೊ ಅವ್ರೇನಾದರೂ ಭೂ ನ್ಯಾಯಮಂಡಳಿಯಲ್ಲಿ ತೀರ್ಮಾನವನ್ನು ಕೈಗೊಂಡ್ರೆ ಯಾವ ನ್ಯಾಯಾಲಯಗಳಲ್ಲೂ ಕೂಡ ಏನಾಗಲ್ಲ, ಪ್ರಶ್ನೆ ಮಾಡೋಕೆ ಬರ್ತಿದ್ದಿಲ್ಲ. ಆದರೆ ಇಲ್ಲಿ ನೋಡ್ರಿ, ಆದರೆ ಏನಾಗ್ತದೆ, ತೀವ್ರ ಒಪ್ಪಿಗೆ ಆಗದಿದ್ದಲ್ಲಿ, ಅಂದ್ರೆ ಒಪ್ಪಿಗೆ ಏನಾದರೂ ಆಗಲಿಲ್ಲ ಅಂದ್ರೆ ಸೊ ಹೈಕೋರ್ಟ್ಗೆ ರಿಟನ್ನು ಸಲ್ಲಿಸ್ಬೋದು. ಸೊ ಸುಪ್ರೀಂ ಕೋರ್ಟ್ಗೆಲ್ಲ ಇಲ್ಲಿ ಪ್ರಮುಖವಾಗಿ ಗಮನಿಸಿ, ಹೈಕೋರ್ಟ್ಗೆ ಏನು ಮಾಡ್ಬೋದು, ರಿಟ್ ಸಲ್ಲಿಸುವ ಮುಖಾಂತರ ಏನು ಮಾಡ್ಬೋದು, ಇದನ್ನು ಪ್ರಶ್ನೆ ಮಾಡೋಕೆ ಅವಕಾಶ ಇರ್ತದೆ. ಇದು ಅನ್ಯಾಯ ಅನಿಸಿದ್ರೆ ಮಾತ್ರ ಏನು ಮಾಡ್ಬೋದು, ಹೈಕೋರ್ಟ್ಗೆ ರಿಟ್ ಸಲ್ಲಿಸಬಹುದು. ನೆಕ್ಸ್ಟ್ ಅದೇ ರೀತಿ ಭೂಮಿಯ ವರ್ಗೀಕರಣವನ್ನು ಅನುಸರಿಸಿ ಭೂಮಿತಿ ಹೇರಲಾಯಿತು. ಅಂದ್ರೆ ಭೂಮಿಯನ್ನು ಎ ಬಿ ಸೆಕ್ಷನಲ್ಲಿ ಡಿವೈಡ್ ಮಾಡಿದ್ರಲ್ಲ, ಸೊ ಅದಕ್ಕೆ ವರ್ಗೀಕರಣ ಅನುಸಾರವಾಗಿ ಏನು ಮಾಡಿದರು, ಭೂಮಿತಿಯನ್ನು ಹೇರಲಾಯಿತು. ಸೊ ಉದಾಹರಣೆಗೆ ಎ ವರ್ಗದ ಭೂಮಿ ಎಷ್ಟಿರ್ಬೇಕಂದ್ರೆ ಹತ್ತು ಎಕರೆ ಇರಬೇಕಾಗಿತ್ತು. ಸೊ ಭೂಮಿತಿ ಹೇರಿದ್ರಲ್ಲ, ಅದು ಎಷ್ಟು ಇರಬೇಕಪ್ಪ ಅಂತ ಕೇಳಿದ್ರೆ, ಸೊ ಎ ವರ್ಗದ ಭೂಮಿ ಆದರೆ ಹತ್ತು ಎಕರೆ ಇರಬೇಕು, ಬಿ ವರ್ಗದ ಭೂಮಿ ಆದರೆ ಇಪ್ಪತ್ತು ಎಕರೆ ಇರಬೇಕು, ಸಿ ಡಿ ವರ್ಗದ ಭೂಮಿ ಆದರೆ ಎಷ್ಟು ಇರಬೇಕು, ನಲವತ್ತು ಎಕರೆಯನ್ನು ಹೊಂದಬಹುದಿತ್ತು. ಅಂದ್ರೆ ಇದಕ್ಕಿಂತ ಹೆಚ್ಚಿಗೆ ಭೂಮಿ ಹೆಚ್ಚಿಗೆ ಹೊಂದಲಿಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ಇಲ್ಲಿ ಏನು ಹೇರಿದ್ರು, ಮಿತಿಯನ್ನು ಹೇರಿದರು. ಸೊ ಎ ವರ್ಗದ ಹತ್ತು, ಬಿ ವರ್ಗದ ಇಪ್ಪತ್ತು ಎಕರೆ, ಸಿ ಡಿ ವರ್ಗದ ಎಷ್ಟು, ನಾ ನಲವತ್ತು ಎಕರೆಯನ್ನು ಭೂಮಿಯನ್ನು ಹೊಂದಬಹುದಾಗಿತ್ತು.
ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ, ಕರ್ನಾಟಕದ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆಯಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಎಂಬ ಯಾವುದು? ನೋಡ್ರಿ ಇಲ್ಲಿ ಕರ್ನಾಟಕ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆಯಲ್ಲಿ ಸಾರ್ವಜನಿಕ ಹಿಸಾ ಹಿತಾಸಕ್ತಿ ಎಂಬ ಯಾವುದರ ಮುಖ್ಯವಾದ ಘೋಷವಾಕ್ಯವಿದೆ? ಸೊ ಅಲ್ಲಿ ಏನು ಕೇಳಿದ್ರು, ಅಲ್ಲಿ ಘೋಷವಾಕ್ಯ ಏನು ಹೇಳಿದ್ರು, ಉಳುವವನೇ ಭೂ ಒಡೆಯ. ಸೊ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಕಾಯ್ದೆಯ ಇಲ್ಲಿ ಏನಾಗಿರ್ತದ, ಸಾರ್ವಜನಿಕ ಹಿತಾಸಕ್ತಿ ಎಂಬ ಘೋಷವಾಕ್ಯ ಕೇಳಿದ್ದಾರೆ ಇಲ್ಲಿ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೈದರ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಪ್ರಕಾರ ಸಾರ್ವಜನಿಕ ಹಿತಾಸಕ್ತಿ ಎಂಬ ಮುಖ್ಯ ಘೋಷವಾಕ್ಯದೊಂದಿಗೆ ಈ ತಿದ್ದುಪಡಿಯನ್ನು ಪ್ರಾರಂಭ ಮಾಡಿದ್ರಂತ ಹೇಳ್ಬೋದು ಇಲ್ಲಿ. ಸೊ ಇದರ ಪ್ರಮುಖ ಘೋಷ ಹತ್ತೊಂಬತ್ತು ನೂರ ತೊಂಬತ್ತೈದರ ತಿದ್ದುಪಡಿ ಕಾಯ್ದೆಯ ಘೋಷವಾಕ್ಯ ಇದಾಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ನಾಲ್ಕನೇ ಪ್ರಶ್ನೆ, ಯಾವ ತಿದ್ದುಪಡಿ ಕಾಯ್ದೆ ಸರ್ಕಾರ ಭೂಮಿಯನ್ನು ಗುತ್ತಿಗೆ ಕೊಡುವುದನ್ನು ರದ್ದುಪಡಿಸಿತು? ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರ್ತದೆ ಅದು. ಸೊ ಇದು ಏನು ಯಾವ ಏನು ಕೇಳಿದ್ದಾರೆ ಇಲ್ಲಿ, ಯಾವ ತಿದ್ದುಪಡಿಯ ಮೂಲಕ ಸರ್ಕಾರ ಭೂಮಿಯನ್ನು ಗುತ್ತಿಗೆ ಕೊಡುವುದನ್ನು ರದ್ದುಪಡಿಸಿತು ಅಂತ ಕೇಳಿದ್ದಾರೆ. ಸೊ ಯಾವ ತಿದ್ದುಪಡಿ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಏನು ಮಾಡುತ್ತೆ, ಸೊ ತಿದ್ದುಪಡಿ ಮೂಲಕ ಗುತ್ತಿಗೆ ಕೊಡುವುದನ್ನು ರ ಸಂಪೂರ್ಣವಾಗಿ ರದ್ದು ಮಾಡಿರ್ತದೆ. ಸೊ ಇಪ್ಪತ್ತೈದನೇ ಪ್ರಶ್ನೆ, ಯಾವ ಕಾಯ್ದೆ ಇಪ್ಪತ್ತು ವರ್ಷಗಳವರೆಗೆ ಕೃಷಿ ಭೂಮಿಯನ್ನು ಗೇಣಿ ಕೊಡುವಂತೆ ತಿದ್ದುಪಡಿಯನ್ನು ತಂದಿತ್ತು? ಸೊ ಎಷ್ಟು ವರ್ಷ? ಇಪ್ಪತ್ತು ವರ್ಷಗಳವರೆಗೆ ಭೂಮಿಯನ್ನು ಗೇಣಿ ಕೊಡುವಂತೆ ತಿದ್ದುಪಡಿ ತಂತಂದ್ರೆ ಸೊ ಇಪ್ಪ ಎಪ್ಪತ್ನಾಲ್ಕರದು ರದ್ದು ಮಾಡಿತ್ತು. ಇಲ್ಲಿ ಏನು ಮಾಡ್ತಾ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಭೂ ಸುಧಾರಣೆ ಕಾಯ್ದೆ ಏನು ಮಾಡುತ್ತಾ, ಸೊ ಇದು ಇಪ್ಪತ್ತು ವರ್ಷಗಳವರೆಗೆ ಗೇಣಿ ಕೊಡುವಂತೆ ತಿದ್ದುಪಡಿ ತಂಬಂತು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತಾರನೇ ಪ್ರಶ್ನೆ, ಎರಡು ಸಾವಿರದ ಹದಿನೈದರ ಕರ್ನಾಟಕ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆಯ ಪ್ರಕಾರ, ಸೊ ತಿದ್ದುಪಡಿ ಭಾಳ ಆಗಿದ್ದಾವೆ ಇಲ್ಲೇ, ದಯವಿಟ್ಟು ಗಮನ ಇರಲಿ ನಿಮ್ಮದು. ಎರಡು ಸಾವಿರದ ಹದಿನೈದರ ಪ್ರಕಾರ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆಯ ಪ್ರಕಾರ ಏನಾಗಿರುತ್ತೆ, ಕೃಷಿಕರಲ್ಲದವರು ಭೂಮಿ ಕೊಳ್ಳುವ ಆದಾಯದ ಮಿತಿ ಎಷ್ಟಕ್ಕೆ ಹೆಚ್ಚಿತು? ಸೊ ಅವರು ಕೃಷಿಕರಾಗಿರಲಿಲ್ಲ, ಮೂಲ ಅವ್ರೇನಾರ ಕೃಷಿಕರಾಗಿರಲಿಲ್ಲ ಅಂದ್ರೆ ಸೊ ಅವರು ಎಷ್ಟನ್ನು ಎಷ್ಟು ಭೂಮಿಯನ್ನು ಕೊಳ್ಳ ಕೊಂಡುಕೊಳ್ಳಬಹುದಾಗಿತ್ತಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಹೆಚ್ಚಿಸಿತು. ಮಿತಿ ಅಂದರೆ ಎಷ್ಟು ಇತ್ತಂದ್ರೆ ಇಪ್ಪತ್ತೈದು ಲಕ್ಷ. ಸೊ ಮೊದಲು ಎಷ್ಟಿತ್ತಪ್ಪ ಅಂದ್ರೆ ಎರಡು ಲಕ್ಷ ಇತ್ತು. ಸೊ ಆ ನಂತರ ಎಷ್ಟಾಯ್ತು, ಇಪ್ಪತ್ತೈದು ಲಕ್ಷ ಆಯಿತು. ಇದು ಕೂಡ ನಿಮಗೆ ಗೊತ್ತಿರಲಿ, ಮೊದ್ ಮೊದಲು ಎರಡು ಇದ್ದಿದ್ದು ಆಮೇಲೆ ಇಪ್ಪತ್ತೈದು ಲಕ್ಷ ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೇಳನೇ ಪ್ರಶ್ನೆ, ಯಾವ ಕಾಯ್ದೆ ಮೂಲಕ ಎಪ್ಪತ್ತೊಂಬತ್ತು ಎ, ಎಪ್ಪತ್ತೊಂಬತ್ತು ಬಿ, ಎಪ್ಪತ್ತೊಂಬತ್ತು ಸಿ ಕಾಯ್ದೆಯಿಂದ ತೆಗೆದುಹಾಕಲಾಯಿತು ಅಂತ ಕೇಳಿದ್ದಾರೆ. ಸೊ ಎಪ್ಪತ್ತೊಂಬತ್ತು ಎ ಬಿ ಸಿಗಳನ್ನು ಯಾವ ಕಾಯ್ದೆ ಮುಖಾಂತರ ತೆಗೆದುಹಾಕಲಾಯಿತು ಅಂತ ಕೇಳಿದ್ದಾರೆ. ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಎರಡು ಸಾವಿರದ ಇಪ್ಪತ್ತರ ಪ್ರಕಾರ ಎ ಬಿ ಸಿ ಇವನ್ನೇನು ಮಾಡಿದರೆ ಕಾಯ್ದೆಯನ್ನು ಕಾಯ್ದೆಯಿಂದ ಏನು ಮಾಡಿದ್ರು ತೆಗೆದು ಹಾಕಲಾಯಿತು ಅಂತ ಹೇಳಿದ್ದಾರೆ. ಸೊ ಪ್ರಮುಖವಾಗಿ ಇವೆಲ್ಲ ಎಪ್ಪತ್ತೊಂಬತ್ತು ಎ ಬಿ ಸಿ ಏನಾಗಿರ್ತವೆ ಅಂತ ನೋಡ್ತಾ ಬನ್ನಿ ನೀವು ಇಲ್ಲಿ.
ಸೊ ಇದು ಗಮನ ಇರಲಿ. ಎಷ್ಟು ಎಷ್ಟು ತಿದ್ದುಪಡಿ ಕಾಯ್ದೆ ಅಂದರೆ ಎರಡು ಸಾವಿರ ಎಷ್ಟನೇ ತಿದ್ದುಪಡಿ ಕಾಯ್ದೆ? ಸೊ ಕರ್ನಾಟಕ ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತರ. ಸೊ ಪ್ರಮುಖ ಅಂಶ ನೋಡ್ತಾ ಬನ್ನಿ. ತಿದ್ದುಪಡಿ ಮುನ್ನ, ತಿದ್ದುಪಡಿ ನಂತರ ಏನು ಬದಲಾವಣೆ ಆಯ್ತು ಅಂತ ನೋಡಿ. ತಿದ್ದುಪಡಿ ಮುನ್ನ ಸೆಕ್ಷನ್ ಅರವತ್ತ್ಮೂರು, ಈ ಭಾಗದಲ್ಲಿ ವ್ಯಕ್ತಿ ಅಥವಾ ಸಂಸ್ಥೆ ಹೊಂದಬಹುದಾದ ಭೂಮಿಯ ಗರಿಷ್ಠದ ಬಗ್ಗೆ ತಿಳಿಸುತ್ತೆ. ಇದು ಅರವತ್ತ್ಮೂರನೇ ಸೆಕ್ಷನ್ ಏನು ತಿಳಿಸುತ್ತೆ? ಈ ಸಂಸ್ಥೆ ಮತ್ತು ವ್ಯಕ್ತಿ ಅಥವಾ ಸಂಸ್ಥೆ ಹೊಂದಬಹುದಾದ ಭೂಮಿಯ ಗರಿಷ್ಠ ಮಿತಿ ಬಗ್ಗೆ ಇದು ತಿಳಿಸುತ್ತೆ. ತಿದ್ದುಪಡಿ ಆದ ನಂತರ ಏನು ತಿಳಿಸುತ್ತಂದರೆ, ನೀರಾವರಿಯೇತರ ಜಮೀನಾಗಿದ್ದು ಒಂದು ಕುಟುಂಬದಲ್ಲಿ ಐದು ಸದಸ್ಯರಿಗಿಂತ ಜಾಸ್ತಿ ಇದ್ದರೆ ಇಪ್ಪತ್ತು ಯೂನಿಟ್ ಅಂದರೆ ಒಂದು ನೂರ ಎಂಟು ಎಕರೆ ಭೂಮಿಯನ್ನು ಹೊಂದಬಹುದಿತ್ತು. ಈಗ ಅದನ್ನು ಏನು ಮಾಡಿದ್ರು, ಎರಡು ನೂರ ಹದಿನಾರು ಎಕರೆಗೆ ಹೆಚ್ಚಿಸಲಾಯಿತು. ಸೊ ಎಷ್ಟಿತ್ತು? ಒಂದು ನೂರ ಎಂಟಿತ್ತು. ಸೊ ಆ ನಂತರ ತಿದ್ದುಪಡಿ ಆದ ನಂತರ ಎರಡು ಸಾವಿರದ ಇಪ್ಪತ್ತು ತಿದ್ದುಪಡಿ ಆದ ನಂತರ ಎಷ್ಟಾಯಿತು? ಎರಡು ನೂರ ಹದಿನಾರು ಎಕರೆಯನ್ನು ಹೊಂದಬಹುದು. ಎಷ್ಟು ಮೆಂಬರ್ಸ್ ಇರಬೇಕು? ಫೈವ್ ಮೆಂಬರ್ಸ್ ಇರಬೇಕು. ಸೊ ಅಂದಾಗ ಮಾತ್ರ ಎರಡು ನೂರ ಹದಿನಾರು ಎಕರೆಯನ್ನು ಜಮೀನು ಹೊಂದಬಹುದು ಅಂತ ಹೆಚ್ಚಿಗೆ ಮಾಡಿದರು. ಸೊ ನಂತರ ನೋಡಿ, ಹಿಂದೆ ಗೇಣಿದಾರರಾಗಿದ್ದು ಈಗ ಭೂ ಒಡೆಯರಾಗಿದ್ದರೆ ಹಾಗೂ ಐದು ಐದಕ್ಕಿಂತ ಹೆಚ್ಚಿನ ಸದಸ್ಯರಿದ್ದರೆ ಕುಟುಂಬದವರ ಕುಟುಂಬದವರಾಗಿದ್ದರೆ ನಾಲ್ಕುನೂರ ಮೂವತ್ತೆರಡು ಎಕರೆ ಭೂಮಿಯನ್ನು ಹೊಂದಲು ಅವಕಾಶ ಮಾಡಿಕೊಡಲಾಗಿದೆ. ಸೊ ಮೊದಲೇ ಎಷ್ಟಿತ್ತು? ಸೊ ಮೊದಲಿಗೆ ಈಗ ಬದಲಾವಣೆ ಏನಾಯ್ತು ಅಂತ, ಐದು ಜನಕ್ಕಿಂತ ಹೆಚ್ಚಿನ ಸದಸ್ಯರಿದ್ದರೆ ಐದು ಇದ್ರೆ ಎರಡು ನೂರ ಹದಿನಾರು ಹೊಂದ್ಬೋದು. ಐದಕ್ಕಿಂತ ಹೆಚ್ಚಿನವರು ಯಾರಾಗಿರ್ಬೇಕು? ಗೇಣಿದಾರರಾಗಿದ್ದು ಈಗ ಅವ್ರು ಏನಾದರೂ ಭೂ ಒಡೆಯರಾಗಿದ್ರು ಅಂದ್ರೆ ಕನಿಷ್ಠ ಗರಿಷ್ಠ ಎಷ್ಟು ಹೊಂದ್ಬೋದು ಅಂದ್ರೆ ನಾಲ್ಕುನೂರ ಸೊ ಮೂವತ್ತೆರಡು ಎಕರೆಯನ್ನು ಹೊಂದಲು ಅವಕಾಶ ಇತ್ತು. ಇದಕ್ಕೆ ಅವಕಾಶ ಮಾಡ್ರ ಮಾಡಿಕೊಟ್ಟಿರ್ತಕ್ಕಂಥ ವಿಧಿ ಯಾವುದು? ಸೆಕ್ಷನ್ ಅರವತ್ತ್ಮೂರು ಸಬ್ ಸೆಕ್ಷನ್ ಎಷ್ಟಾಗುತ್ತೆ? ಎರಡು ಈ ಅವಕಾಶ ಮಾಡಿಕೊಟ್ಟಿರ್ತದೆ. ಈ ಸೆಕ್ಷನ್ಗಳ ಬಗ್ಗೆ ಕೂಡ ಇಲ್ಲಿ ಪ್ರಶ್ನೆ ಬರ್ಬೋದು, ಸೊ ಗಮನ ಇರಲಿ. ನೆಕ್ಸ್ಟ್ ನೋಡ್ರಿ, ಸೆಕ್ಷನ್ ಎಂಬತ್ತು ಅಂದರೆ ಇಲ್ಲಿ ಪ್ರಮುಖವಾಗಿ ಇದನ್ನು ನೋಡ್ತಾ ಬಂದರೆ ನಿಮ್ಗೆ ಏನು ಅನ್ಸುತ್ತೆ? ಅರವತ್ತ್ಮೂರು ಮತ್ತು ಎಂಬತ್ತು ಇವು ಎರಡು ಏನು ಮಾಡಿದ್ರು ಸೆಕ್ಷನನ್ನು ತಿದ್ದುಪಡಿ ಮಾಡಿದ್ರು ಅಂತ ಇಲ್ಲಿ ನಿಮಗೆ ಗಮನ ಇರಬೇಕು. ಇಲ್ಲಿ ನೋಡಿ, ಎಂಬತ್ತನೇ ಸೆಕ್ಷನ್ ಏನು ಹೇಳುತ್ತೆ? ಈ ಭಾಗದಲ್ಲಿ ಕೃಷಿಕರಲ್ಲದವರಿಗೆ ಕೃಷಿ ಭೂಮಿಯನ್ನು ವರ್ಗಾಯಿಸುವಂತಿಲ್ಲ ಎಂಬ ನಿರ್ಬಂಧ ವಿಧಿಸಿತ್ತು. ಮೊದಲೇನಿತ್ತು? ಎಂಬತ್ತನೇ ಸೆಕ್ಷನ್ ಪ್ರಕಾರ ಕೃಷಿಕರಾಗಿರಲಿಲ್ಲ ಅಂದ್ರೆ ಕೃಷಿ ಭೂಮಿಯನ್ನು ವರ್ಗಾಯಿಸುವಂತಿದ್ದಿಲ್ಲ ಎಂಬ ನಿರ್ಬಂಧ ಇತ್ತು. ಆದರೆ ತಿದ್ದುಪಡಿ ಆದ ಎರಡು ಸಾವಿರದ ಇಪ್ಪತ್ತು ತಿದ್ದುಪಡಿ ಆದ ನಂತರ ಏನು ಬಂತಿಲ್ಲಿ? ಸೆಕ್ಷನ್ ಎಂಬತ್ತರ ಅಡಿ ರೈತರಲ್ಲದವರಿಗೆ ಭೂಮಿಯನ್ನು ವರ್ಗಾವಣೆ ಮಾಡುವಂತಿರಲಿಲ್ಲ, ರೈತರಲ್ಲದವರಿಗೆ ವರ್ಗಾವಣೆ ಮಾಡುವಂತಿರಲಿಲ್ಲ. ಆದರೆ ಆ ನಿರ್ಬಂಧ ತೆಗೆದು ಹಾಕಿದ್ರು. ಅಂದ್ರೆ ರೈತದ ರೈತರಲ್ಲದವರಿಗೆ ವರ್ಗಾವಣೆ ಮಾಡುವಂತಿದ್ದಿಲ್ಲಲ್ಲ, ಆ ನಿರ್ಬಂಧ ಏನು ಮಾಡಿದರು? ತೆಗೆದುಹಾಕಿ. ಆದರೆ ಎ ದರ್ಜೆಯ ನೀರಾವರಿಗೆ ಒಳಪಡಿಸಿರುವ ಹಾಗೂ ಅಚ್ಚುಕಟ್ಟು ಪ್ರದೇಶ ಭೂಮಿಯನ್ನು ಏನು ಮಾಡ್ಬೋದು? ವರ್ಗಾವಣೆ ಮಾಡಲು ನಿರ್ಬಂಧ ಹೇರಲಾಯಿತು ಅಂತ ಹೇಳ್ತಾ ಬಂದಿದ್ದಾರೆ ಇಲ್ಲಿ. ನೆಕ್ಸ್ಟ್ ಅದೇ ರೀತಿ ಸೆಕ್ಷನ್ ಎಪ್ಪತ್ತೊಂಬತ್ತು ಎ, ಈ ಪ್ರಕರಣದ ಪ್ರಕಾರ ಈ ಪ್ರಕರಣದ ಪ್ರಕಾರ ಯಾವುದೇ ವ್ಯಕ್ತಿ ವಾರ್ಷಿಕ ಆದಾಯ ಕಾಯ್ದೆಯಲ್ಲಿ ಉಲ್ಲೇಖಿಸಿರುವ ಆದಾಯಕ್ಕಿಂತ ಅಧಿಕ ಆದಾಯ ಹೊಂದಿರುವ ವ್ಯಕ್ತಿ ಕೃಷಿ ಭೂಮಿಯನ್ನು ಖರೀದಿಸಲು ನಿರ್ಬಂಧ ಹೇರಿದ್ರು. ಸೊ ಇಲ್ಲಿ ಏನು ಇರುತ್ತೆ ನೋಡ್ರಿ, ಈ ಆದಾಯದಲ್ಲಿ ಅಲ್ಲಿ ಏನಾದರೂ ಉಲ್ಲೇಖದಲ್ಲಿ ಏನಿದೆ, ಕಾಯ್ದೆ ಉಲ್ಲೇಖದಲ್ಲಿಕ್ಕಿಂತ ಅವ್ರ ಉಲ್ಲೇಖದಕ್ಕಿಂತ ಹೆಚ್ಚಿಗೆ ಏನಾದರೂ ಆದಾಯ ಹೊಂದಿದ್ರಂದ್ರೆ ಸೊ ಅಂಥ ವ್ಯಕ್ತಿಗಳಿಗೆ ಕೃಷಿ ಭೂಮಿಯನ್ನು ಖರೀದಿಸಲು ಏನು ಮಾಡಿದ್ರು, ನಿರ್ಬಂಧವನ್ನು ಈ ಎಪ್ಪತ್ತೊಂಬತ್ತು ಎ ಪ್ರಕಾರ ಹೇರಿದ್ರು. ಸೊ ನಂತರ ತಿದ್ದುಪಡಿ ನಂತರ ಏನಾಗುತ್ತೆ, ಕೃಷಿ ಕುಟುಂಬಕ್ಕೆ ಸೇರಿದವರು ಹೆಚ್ಚಿನ ಆದಾಯ ಇರುವವರು ಖರೀದಿಸಿದ ಪ್ರ ಪ್ರಸಂಗದಲ್ಲಿ ಅದನ್ನು ಸರ್ಕಾರ ಸುಪರ್ದಿಗೆ ಪಡೆಯಲಾಗಿತ್ತು. ಎಪ್ಪತ್ತೊಂಬತ್ತು ಎ ಎಪ್ಪತ್ತೊಂಬತ್ತು ಬಿ ಅಡಿ ಪ್ರಕರಣ ದಾಖಲಿಸಲು ಕಾಯ್ದೆ ಉಲ್ಲಂಘಿಸಿದ್ದು ದೃಢಪಟ್ಟರೆ ಮುಟ್ಟುಗೋಲು ಹಾಕಿಕೊಳ್ಳಲು ಅವಕಾಶ ಇತ್ತು. ಇಂತಹ ಸೆಕ್ಷನ್ ಅಡಿ ರಾಜ್ಯದಲ್ಲಿ ಇತ್ಯರ್ಥವಾಗದೆ ಬಾಕಿ ಇರುವ ಪ್ರಕರಣಗಳನ್ನು ಸುಗ್ರೀವಾಜ್ಞೆ ಮುಖಾಂತರ ಏನು ಮಾಡ್ಬೋದು, ಮುಕ್ತಾಯವನ್ನು ಗೊಳಿಸಬಹುದಾಗಿರ್ತಿತ್ತು. ಸೊ ಇದನ್ನು ಏನು ಮಾಡಿ ಪಿ ಡಿ ಎಫ್ ತೊಗೊಂಡ್ಬಿಟ್ಟು ಇನ್ನೊಂದು ಸಲ ನೀವು ಡೀಟೇಲಾಗಿ ಓದ್ತಾ ಬನ್ನಿ. ಯಾಕಂದ್ರೆ ನಾವು ಜಾಸ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ಸಮಯ ಭಾಳ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಎಪ್ಪತ್ತೊಂಬತ್ತು ಬಿ ಏನು ಹೇಳುತ್ತೆ ನೋಡ್ರಿ. ಸೊ ಎಪ್ಪತ್ತೊಂಬತ್ತು ಎ ಬಿ ಸಿ ಬಗ್ಗೆ ಹೇಳ್ತಾ ಇದ್ದೀನಿ ಇಲ್ಲಿ. ಎಪ್ಪತ್ತೊಂಬತ್ತು ಬಿ ಏನು ಹೇಳುತ್ತಂದರೆ, ಶೈಕ್ಷಣಿಕ ಸಂಸ್ಥೆಗಳು, ಧಾರ್ಮಿಕ ಹಾಗೂ ಸೇವಾ ಸಂಘಗಳು, ಕಂಪನಿ ಹಾಗೂ ಸಹಕಾರಿ ಸಂಘಗಳಂಥ ಸಂಸ್ಥೆಗಳು ಕೃಷಿ ಭೂಮಿ ಖರೀದಿಸಲು ಏನು ಮಾಡಿದರು, ನಿರ್ಬಂಧ ಹೇರಿದರು. ಯಾರ್ಯಾರಂದ್ರೆ ಸೇವಾ ಸಂಘಗಳಾಗಿರ್ಬೋದು, ಕಂಪನಿಗಳಾಗಿರ್ಬೋದು, ಸಹಕಾರ ಸಂಘಗಳಾಗಿರ್ಬೋದು, ಇವ್ರು ಏನು ಮಾಡುವಂತಾಗಿಲ್ಲ, ಕೃಷಿ ಭೂಮಿ ಖರೀದಿಸಲು ಅವಕಾಶ ಇರಲಿಲ್ಲ. ಅದು ಯಾವ ವಿಧಿ ಪ್ರಕಾರ ಅಂತ ಕೇಳಿದ್ರು ಕೂಡ ನಿಮ್ಗೆ ಗೊತ್ತಿರಲಿ, ಎಪ್ಪತ್ತೊಂಬತ್ತು ಬಿ ಬಿ ಪ್ರಕಾರ ಸಂಘ ಸಂಸ್ಥೆಗಳು, ಕಂಪಿಗಳು ಕಂಪನಿಗಳು ಯಾವುದೇ ರೀತಿ ಭೂಮಿಯನ್ನು ಖರೀದಿಸಲು ಅವಕಾಶ ಇರಲಿಲ್ಲ, ನಿರ್ಬಂಧವನ್ನು ಹೇರಲಾಗಿತ್ತು. ಎಪ್ಪತ್ತೊಂಬತ್ತು ಸಿ ಏನು ಹೇಳ್ತು, ಮೇಲೆ ತಿಳಿಸಿದ ಸಂಘ ಸಂಸ್ಥೆಗಳು ಕೃಷಿ ಭೂಮಿಯನ್ನು ಖರೀದಿಸಿದರೆ ಅವರಿಗೆ ಏನು ಮಾಡ್ತಿದ್ರು, ನಿಗದಿಯಾದ ದಂಡೆ ಶಿಕ್ಷೆ ದಂಡ ಶಿಕ್ಷೆಯನ್ನು ವಿಧಿಸಲಾಗುತ್ತಿತ್ತು. ಎಪ್ ಇಲ್ಲೇ ಎಪ್ಪತ್ತೊಂಬತ್ತು ಎ ಮತ್ತು ಬಿ ಸೇರಿ ಇದು ಡೀಟೇಲ್ ಆಗಿ ನೋಡ್ತಾ ಬನ್ನಿ. ಇದು ಎಪ್ಪತ್ತೊಂಬತ್ತು ಎ ಬಿ ಸಿ ಅನ್ನು ಒಳಗೊಂಡಿರ್ತದೆ ಇದು. ಸೊ ಈ ಕಡೆ ಇರುವುದೆಲ್ಲ ಇದು ಈ ಕಡೆ ಇರುವುದೆಲ್ಲ ಏನಾಗಿರ್ತದೆ ಇದು. ಸೊ ತಿದ್ದುಪಡಿಕಿನ ಮುಂಚೆ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರ ತಿದ್ದುಪಡಿಕಿನ ಮುಂಚೆ ಇರೋದು. ಸೊ ಆ ನಂತರ ಇದು ತಿದ್ದುಪಡಿ ಆದ ನಂತರ ಬದಲಾವಣೆ ಆಗಿರುತ್ತೆ. ಎಪ್ಪತ್ತೊಂಬತ್ತು ಸಿ ಏನು ಹೇಳುತ್ತೆ, ಮೇಲೆ ತಿಳಿಸಿದ ಸಂಘ ಸಂಸ್ಥೆಗಳು ಹಾಗೂ ಕೃಷಿ ಭೂಮಿಯನ್ನು ಖರೀದಿಸಿದರೆ ಅವರಿಗೆ ಏನಾಗಿತ್ತು, ನಿಗದಿಯಾದ ದಂಡ ಶಿಕ್ಷೆ ಶಿಕ್ಷೆಯನ್ನು ವಿಧಿಸಲಾಗುತ್ತಿತ್ತು. ಸೊ ಹಂಗೇನಾದರೂ ಅವರು ನಿರ್ಬಂಧ ಹೇರಿದ್ರು ಕೂಡ ಇವರೇನಾದರೂ ಖರೀದಿ ಮಾಡಿದರೆ ನಿಗದಿಯಾದ ದಂಡ ಮತ್ತು ಶಿಕ್ಷೆಯನ್ನು ಕಂಪಲ್ಸರಿಯಾಗಿ ಇವರು ಅನುಭವಿಸಬೇಕಾಗಿತ್ತು. ಅಂದರೆ ಸಂಘ ಸಂಸ್ಥೆಗಳು ಅಥವಾ ಸಹಕಾರ ಸಂಘಗಳು ಇಂಥವೇನು ಕಂಪನಿಗಳು ಇವರೇನಾದರೂ ಪಡೆದ್ರೆ ಕಂಪಲ್ಸರಿಯಾಗಿ ಶಿಕ್ಷೆ ಅನುಭವಿಸಬೇಕಾಗಿತ್ತು. ಪ್ರಮುಖ ಯೋಜನೆಗಳನ್ನು ನೋಡ್ತಾ ಬನ್ನಿ. ಹೋದ ಸಲ ಪಿ ಡಿ ಒ ಎಕ್ಸಾಮಲ್ಲಿ ಅನೇಕ ಬಾರಿ ಇವನ್ನೇನು ಕೇಳಿದರು, ಕೆಲವೊಂದನ್ನು ಆ್ಯಪ್ ಆ್ಯಪ್ಗಳ ಬಗ್ಗೆ ಕೂಡ ಇಲ್ಲಿ ಕೇಳ್ತಾ ಬಂದಿದ್ದರು. ಸೊ ಹೀಗಾಗಿ ಪ್ರಮುಖ ಯೋಜನೆಗಳನ್ನ ಇಲ್ಲಿ ಏನು ಮಾಡಿ ನೋಡ್ತಾ ಬನ್ನಿ. ಪಿ ಡಿ ಒ ಎಕ್ಸಾಮಲ್ಲಿ ಕೂಡ ಇದನ್ನ ಅನೇಕ ಪ್ರಶ್ನೆಗಳು ಕೇಳುವ ಸಂಭವ ಇರ್ತದೆ, ಹಾಗಾಗಿ ಇದ್ರ ಬಗ್ಗೆ ಗಮನ ಇರಲಿ. ಸೊ ಮೊದಲನೇದಾಗಿ ಪ್ರಮುಖ ಯೋಜನೆಗಳ ಬಗ್ಗೆ ಇಲ್ಲಿ ನೋಡ್ತಾ ಬನ್ನಿ. ಸೊ ಪ್ರಮುಖ ಯೋಜನೆಗಳ ಬಗ್ಗೆ ಇಲ್ಲಿ ನೋಡ್ತಾ ಹೋಗೋಣ.
ಭೂಮಿ ಆನ್ಲೈನ್. ಸೊ ಭೂಮಿ ಆನ್ಲೈನ್ ಬಗ್ಗೆ ಮೊನ್ನೆ ಲಾಸ್ಟ್ ಟೈಮು ಎಕ್ಸಾಮಲ್ಲಿ ಕೂಡ ಏನು ಮಾಡಿದರು, ಸೊ ಇದ್ರ ಬಗ್ಗೆ ಕುರ್ ಕುರಿತು ಪ್ರಶ್ನೆಗಳು ಬಂದಿದ್ದು, ಹಾಗಾಗಿ ಇದ್ರ ಬಗ್ಗೆ ಸರಿಯಾಗಿ ನೋಡ್ತಾ ಬನ್ನಿ. ಭೂಮಿ ಆನ್ಲೈನ್ ಅನ್ನೋದು ಏನಿದು ಕರ್ನಾಟಕದ ಸರ್ಕಾರದ ಒಂದು ಪ್ರಮುಖ ಭೂಮಿ ಆನ್ಲೈನ್ ಎನ್ನುವುದು ಕರ್ನಾಟಕ ಸರ್ಕಾರದ ಪ್ರಮುಖ ಯೋಜನೆ ಆಗೈತಿ ಇದು ಒಂದು. ಸೊ ಈ ಯೋಜನೆಯನ್ನು ಎಷ್ಟರಲ್ಲಿ ಉದ್ಘಾಟನೆ ಮಾಡಿದ್ರು ಅಂದ್ರೆ ಎರಡು ಸಾವಿರದಲ್ಲಿ ಉದ್ಘಾಟನೆ ಮಾಡಲಾಯಿತು. ಇದು ಭೂ ದಾಖಲೆಗಳ ನಿರ್ವಹಣಾ ವ್ಯವಸ್ಥೆಯನ್ನು ಹೊಂದೈತೆ. ಇದು ಏನು ಹೊಂದೈತೆ ಅಂದ್ರೆ ಭೂ ದಾಖಲೆಗೆ ಸಂಬಂಧಿಸಿದಂತೆ ನಿರ್ವಹಣಾ ವ್ಯವಸ್ಥೆಯನ್ನು ಹೊಂದಿರ್ತದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬಿ ಎಮ್ ಸಿ ಅಂದ್ರೆ ಏನಂದ್ರೆ ಭೂಮಿ ಮಾನಿಟರಿಂಗ್ ವಿಸ್ತೃತ ಕೂಡ ಕೇಳ್ಬೋದು. ಬಿ ಎಮ್ ಸಿ ಅಂದರೆ ಭೂಮಿ ಮಾನಿಟರಿಂಗ್ ಸೆಲ್ ಅಂತ ಕರೀತಾರೆ. ಸೊ ಅದೇ ರೀತಿ ಸಿ ಎಲ್ ಡಬ್ಲ್ಯೂ ಎಸ್ ಅಂದರೆ ಕ್ರಾಪ್ ಲೋನ್ ವೈವರ್ ಸಿಸ್ಟಮ್. ಇದು ರಾಜ್ಯದಿಂದ ಏನು ಮಾಡುತ್ತೆ, ರಾಜ್ಯದಿಂದ ಸಾಲ ಮನ್ನಾ ಯೋಜನೆ ನೇರ ನಗದು ಹಾಗೂ ವರ್ಗಾವಣೆಯನ್ನು ಸಕ್ರಿಯಗೊಳಿಸುತ್ತೆ. ಇದು ಏನು ಮಾಡುತ್ತೆ, ಸೊ ಸಾಲ ಮನ್ನಾ ಕುರಿತು ಏನು ಮಾಡುತ್ತೆ, ನೇರ ನಗದು ಹಾಗೂ ವರ್ಗಾವಣೆಗೆ ಸಂಬಂಧಿಸಿದಂತೆ ಸಕ್ರಿಯವಾಗಿ ರೂಪಿಸಲಾಗಿರ್ತದೆ. ಯಾವುದು ಸಿ ಎಲ್ ಡಬ್ಲ್ಯೂ ಎಸ್ ಆಗಿರ್ತದೆ. ಸೊ ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೆಂಟನೇ ಪ್ರಶ್ನೆ, ಭೂಮಿ ಹಾಗೂ ಕಾವೇರಿ ಎಷ್ಟರಲ್ಲಿ ಸಂಯೋಜನೆ ಮಾಡಲಾಯಿತು ಅಂತ ಕೇಳಿದ್ದಾರೆ. ಸೊ ಇವನು ಯಾವಾಗ ಸಂಯೋಜನೆ ಕೂಡಿಸಿದ್ರು ಅಂದರೆ ಎರಡು ಸಾವಿರದ ಆರರಲ್ಲಿ ಸಂಯೋಜನೆಯನ್ನು ಹೊಂದಿರ್ತವೆ. ಯಾವುವು? ಭೂಮಿ ಮತ್ತು ಕಾವೇರಿ. ದಿಶಾಂಕ್ ಎಂಬುದು ಏನು? ಸೊ ದಿಶಾಂಕ್ ಎಂಬುದು ಇದು ಒಂದು ಮೊಬೈಲ್ ಅಪ್ಲಿಕೇಶನ್ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಯಾವುದೇ ಸ್ಥಳದಲ್ಲಿ ಸರ್ವೆ ನಂಬರ್ ವಿವರಗಳನ್ನು ಕೇವಲ ಪರದೆಯನ್ನು ಟ್ಯಾಪ್ ಮಾಡುವ ಮೂಲಕ ನೋಡಲು ನಾಗರಿಕ ಸಹಾಯಕವಾಗುವಂಥ ಅಪ್ಲಿಕೇಶನ್ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ದಿಶಾಂತ್ ಆಗಿರ್ತದೆ, ಸಾರಿ ದಿಶಾಂಕ್ ಆಗಿರ್ತದೆ. ಸೊ ಅಂದರೆ ಮೊಬೈಲ್ನಲ್ಲಿ ಏನು ಮಾಡ್ಬೋದು, ಸರ್ವೆ ನಂಬರ್ ನಾವೇನಾದರೂ ಹಾಕಿದ್ವಿ ಅಂದ್ರೆ ಸೊ ಅದ್ರ ಮೂಲಕ ಏನು ಮಾಡ್ಬೋದು, ನಾಗರಿಕರಿಗೆ ಟ್ಯಾಪ್ ಮಾಡೋ ಮೂಲಕ ಅದರ ಬಗ್ಗೆ ಸವಿರ್ಸ್ ವಿಸ್ತೃತವಾದ ಮಾಹಿತಿಯನ್ನು ಪಡೆಯುವಂಥ ಆ್ಯಪ್ ಇದಾಗಿರ್ತದೆ. ಅದೇ ರೀತಿ ಮೂವತ್ತೊಂದನೇ ಪ್ರಶ್ನೆ, ಭೂಮಿ ಹೊಂದಿರುವ ರೈತರಿಗೆ ಸಾಲ ನೀಡುವ ಪ್ರಕ್ರಿಯೆ ಪ್ರಕ್ರಿಯೆಯನ್ನು ಸರಳಗೊಳಿಸಲು ವಿನ್ಯಾಸಗೊಳಿಸಲಾದ ಯೋಜನೆ ಯಾವುದು? ಸೊ ಇಲ್ಲಿ ಏನು ಕೇಳಿದ್ದಾರೆ, ಭೂಮಿ ಹೊಂದಿರುವ ರೈತರಿಗೆ ಸಾಲ ನೀಡುವ ಪ್ರಕ್ರಿಯೆಯನ್ನು ಸಕ್ರಿಯ ಅಂದ್ರೆ ಸರಳಗೊಳಿಸ್ಬೇಕಂದ್ರೆ ಸರಳಗೊಳಿಸಲು ವಿನ್ಯಾಸಗೊಳಿಸಲಾದ ಯೋಜನೆ ಯಾವುದಂದ್ರೆ ಸೊ ಭೂಮಿ ಬ್ಯಾಂಕ್ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಅಂದ್ರೆ ಸಾಲದ ಬಗ್ಗೆ ಅತಿ ಸರಳವಾಗಿ ತಿಳಿಸುವಂಥದ್ದು ಯಾವುದು? ಭೂಮಿ ಬ್ಯಾಂಕ್ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಇದು ಏನು ಹೇಳುತ್ತೆ ಮುಂದುವರೆದು, ಇದು ಕರ್ನಾಟಕ ರಾಜ್ಯಾದ್ಯಂತ ಬಹುತೇಕ ಎಲ್ಲ ಬ್ಯಾಂಕ್ಗಳಲ್ಲಿ ಭೂಮಿ ಬ್ಯಾಂಕ್ ಏನು ಮಾಡೋದು, ವೆಬ್ ಅಪ್ಲಿಕೇಶನ್ ಇದು ಎಲ್ಲ ಬ್ಯಾಂಕ್ಗಳಲ್ಲಿ ಹೊಂದಿರ್ತದೆ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಓವರಾಲ್ ಎಲ್ಲ ಬ್ಯಾಂಕ್ನಲ್ಲಿ ಕೂಡ ಇದ್ರದ್ದು ಭೂಮಿ ಬ್ಯಾಂಕ್ ಅಪ್ಲಿಕೇಶನ್ ಏನು ಮಾಡುತ್ತೆ, ಪ್ರವೇಶವನ್ನು ಹೊಂದಿರ್ತೈತಿ. ನೆಕ್ಸ್ಟ್ ಅದೇ ರೀತಿ ಆರ್ ಟಿ ಸಿಯ ವಿಸ್ತೃತ ರೂಪ ಅಂತ ಕೇಳಿದ್ದಾರೆ. ರೆಕಾರ್ಡ್ ಆಫ್ ರೈಟ್ಸ್ ಅನ್ನೋದು ಆರ್ ಟಿ ಸಿಯ ವಿಸ್ತೃತ ರೂಪ ಆಗಿರ್ತದೆ.
ಇದು ಟೆನ್ಷ ಟೆನನ್ಸಿ ಮತ್ತು ಕ್ರಾಪ್ ಮಾಹಿತಿ ಮತ್ತು ಪಹಣಿ ಎಂದು ಜನಪ್ರಿಯವಾಗೈತಿ. ಇದು ಏನು ಜನಪ್ರಿಯವಾಗೈತೆ ಅಂದ್ರೆ ಟೆನನ್ಸಿ ಹಾಗೂ ಕ್ರಾಪ್ ಮಾಹಿತಿ ಪಹಣಿ ಎಂದು ಜನಪ್ರಿಯವಾಗೈತೆ. ಅಂದ್ರೆ ಇದೆಲ್ಲ ಒಳಗೊಂಡಂಗೆ ಕ್ರಾಪ್ ಬಗ್ಗೆ ಆಗಿರ್ಬೋದು, ಪಹಣಿ ಬಗ್ಗೆ ಆಗಿರ್ಬೋದು, ಎಲ್ಲದರ ಬಗ್ಗೆ ಮಾಹಿತಿ ನೀಡುವುದರಿಂದ ಇದು ಏನಂತಾರೆ ಟೆನನ್ಸಿ ಮತ್ತು ಕ್ರಾಪ್ ಮಾಹಿತಿ ಪಹಣಿ ಎಂದು ಜನಪ್ರಿಯವಾಗಿರ್ತಕ್ಕಂಥದ್ದು ಆರ್ ಟಿ ಸಿ ಆಗಿರ್ತದೆ. ಇದು ಮಾಲೀಕತ್ವದ ವಿವರ ಹಾಗೂ ಭೂಮಿಯ ಪ್ರದೇಶವನ್ನು ಒಳಗೊಂಡಿರುತ್ತದೆ. ಇದು ಏನೆಲ್ಲ ಒಳಗೊಂಡಿರುತ್ತಂತ ಕೂಡ ಕೇಳ್ಬೋದು. ಮಾಲೀಕತ್ವದ ವಿವರನೂ ಒಳಗೊಂಡಿರ್ತದೆ, ಅದರ ಜೊತೆಗೆ ಭೂ ಪ್ರದೇಶವನ್ನು ಕೂಡ ಇದು ಒಳಗೊಂಡಿರ್ತದೆ. ಯಾವುದಂದ್ರೆ ಆರ್ ಟಿ ಸಿ ಒಳಗೊಂಡಿರ್ತದೆ. ಮೊಟೇಷನ್ ರಿಜಿಸ್ಟರ್ ಎನ್ನುವುದು ಏನು? ಸೊ ಮೊಟ್ರ್ ಮೊಟೇಷನ್ ರಿಜಿಸ್ಟರ್ ಎನ್ನುವುದು ಆರ್ ಟಿ ಸಿಯಲ್ಲಿ ಏನಿದು ಆರ್ ಟಿ ಸಿಯಲ್ಲಿ ಏನೆಲ್ಲ ಬದಲಾವಣೆಗಳಾಗಿವೆ ಎಂಬುದನ್ನು ಕುರಿತು ತಿಳಿಯುವಂಥದ್ದು ಯಾವುದಂದ್ರೆ ಮೊಟೇಷನ್ ರಿಜಿಸ್ಟರ್ ಆಗಿರ್ತದೆ. ಸೊ ಅಲ್ಲಿ ಏನಾದರೂ ಬದಲಾವಣೆ ಆದ್ರೆ ಸೊ ಅದನ್ನು ತಿಳಿಸುವಂಥದ್ದು ಮೊಟೇಷನ್ ರಿಜಿಸ್ಟರ್ ಆಗಿರ್ತದೆ. ಈ ಸ್ವತ್ತು ಎನ್ನುವುದು, ಸೊ ಇಲ್ಲಿ ನೋಡಿ, ಈ ಸ್ವತ್ತು ಎನ್ನುವುದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ಸರ್ಕಾರ ಏನು ಮಾಡಿದೆ, ಪ್ರಾರಂಭಿಸಿದ ಆನ್ಲೈನ್ ಪೋರ್ಟಲ್ ಇದಾಗಿರ್ತದೆ. ಈ ಸ್ವತ್ತು ಅನ್ನೋದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ಸರ್ಕಾರ ಪ್ರಾರಂಭಿಸೈತಿ. ಇದನ್ನು ಯಾವ ರಾಜ್ಯ ಪ್ರಾರಂಭಿಸಿದೈತೆ ಅಂತಲೂ ಕೂಡ ಪ್ರಶ್ನೆ ಕೇಳ್ಬೋದು. ಈ ಸ್ವತ್ತನ್ನು ಯಾವ ರಾಜ್ಯ ಪ್ರಾರಂಭಿಸೈತೆ ಅಂದ್ರೆ ಕರ್ನಾಟಕ ಅಂತ ಹೇಳ್ಬೋದು. ಎಷ್ಟರಲ್ಲಿ ಅಂತ ಕೇಳಿದ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಸ್ವತ್ತು ಆನ್ಲೈನ್ ಪೋರ್ಟಲ್ ಅನ್ನು ಅನ್ನೋದು ಪ್ರಾರಂಭಿಸಿದ್ದು ಕರ್ನಾಟಕ ಸರ್ಕಾರ ಆಗಿರ್ತದೆ. ಇದು ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ನೆಲೆಗೊಂಡಿರುವ ಆಸ್ತಿಗಳ ಮಾಲೀಕತ್ವದ ವಿವರವನ್ನು ತಿಳಿಸುತ್ತದೆ. ಸೊ ಈ ಸ್ವತ್ತು ಅನ್ನೋದು ಏನು ತಿಳಿಸುತ್ತಂತ ಕೂಡ ಪ್ರಶ್ನೆ ಕೂಡ ಕೇಳ್ಬೋದು. ಏನು ಕೇಳುತ್ತೆ ಇಲ್ಲಿ ಅಂದರೆ, ಏನು ತಿಳಿಸುತ್ತಿದೆ ಅಂದರೆ, ಇದು ಕರ್ನಾಟಕದ ಗ್ರಾಮೀಣ ಪ್ರದೇಶದಲ್ಲಿ ನೆಲೆಗೊಂಡಿರುವ ಆಸ್ತಿಗಳ ಮಾಲೀಕತ್ವದ ವಿವರವನ್ನು ನಾಗರಿಕರಿಗೆ ತಿಳಿಸುವಂಥ ವ್ಯವಸ್ಥೆ ಈ ಸ್ವತ್ತು ಮಾಡುತ್ತೆ. ಸೊ ಈ ಸ್ವತ್ತಿನ ಕೆಲಸ ಆಸ್ತಿಗಳ ಮಾಲೀಕತ್ವ ವಿವರವನ್ನು ತಿಳಿಸುವುದು. ಅದೇ ರೀತಿ ಸ್ವಾಮಿತ್ವ ಯೋಜನೆ. ಸ್ವಾಮಿತ್ವ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪ್ರಾಯೋಗಿಕವಾಗಿ ಏನು ಮಾಡಿದರು? ಸೊ ಒಂಬತ್ತು ರಾಜ್ಯಗಳಲ್ಲಿ ಜಾರಿಗೆ ಮಾಡ್ತಾರೆ. ಓವರಾಲ್ ಆಗಿ ಎಲ್ಲ ರಾಜ್ಯಗಳಲ್ಲಿ ಏನು ಮಾಡಲ್ಲ, ಇದನ್ನು ಪ್ರಾರಂಭ ಮಾಡೋದಿಲ್ಲ ಯಾವಾಗ ಮೊದಲು. ಸೊ ನಂತರ ನೋಡ್ರಿ, ಇದನ್ನು ಪ್ರಧಾನಮಂತ್ರಿಯವರು ಏನು ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ತೊಂದು ಏಪ್ರಿಲ್ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ನಾಲ್ಕು ನಿಮಗೆ ಗೊತ್ತಿರುವ ಹಾಗೆ ಪಂಚಾಯತಿ ದಿನ ಆಗಿರ್ತದೆ. ಏನಾಯ್ತದೆ? ರಾಷ್ಟ್ರೀಯ ಪಂಚಾಯತ್ ರಾಜ್ಯ ದಿನ ಆಗಿರ್ತದೆ. ಅಂದು ಏನು ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನದಂದು ರಾಷ್ಟ್ರಾದ್ಯಂತ ಏನು ಮಾಡ್ತಾರೆ, ಪ್ರಧಾನಮಂತ್ರಿಯವರು ಪ್ರಾರಂಭನೆ ಮಾಡ್ತಾರೆ, ಅಂದ್ರೆ ಚಾಲನೆಯನ್ನು ಕೊಡ್ತಾ ಬರ್ತಾರೆ. ನೆಕ್ಸ್ಟ್ ಅದೇ ರೀತಿ ಇದರ ಮುಖ್ಯ ಅಂಶಗಳು. ಸೊ ಇದರ ಮುಖ್ಯ ಅಂಶಗಳೇನಿರ್ತವೆ ಅಂತ ನೋಡ್ತಾ ಬನ್ನಿ. ಆಸ್ತಿಗಳ ನಗದೀಕರಣವನ್ನು ಏನು ಮಾಡುತ್ತಿದ್ದು ಸುಲಭಗೊಳಿಸುತ್ತೆ. ಸೊ ಯಾವುದು ಸುಲಭಗೊಳಿಸುತ್ತೆ ಅಂತ ಗೊತ್ತಿರಲಿ, ಸ್ವಾಮಿತ್ವ. ಸೊ ಇದ್ರ ಬಗ್ಗೆ ಅನೇಕ ಬಾರಿ ಪ್ರಶ್ನೆ ಬಂದಿರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಯೋಜನೆ ಇದಾಗಿದೆ.
ಇದು ಆಸ್ತಿಗಳ ನಗದೀಕರಣವನ್ನು ಸುಲಭಗೊಳಿಸುತ್ತೆ. ಸೊ ಮತ್ತೇನು ಮಾಡುತ್ತಪ್ಪ ಅಂದರೆ ಬ್ಯಾಂಕ್ ಸಾಲವನ್ನು ಸಕ್ರಿಯಗೊಳಿಸುತ್ತೆ. ಆಸ್ತಿಗೆ ಸಂಬಂಧಿಸಿದ ವಿವಾದವನ್ನು ಏನು ಮಾಡುತ್ತೆ? ಕಡಿಮೆ ಮಾಡುತ್ತೆ. ಸೊ ಆಸ್ತಿ ಅಂದಮೇಲೆ ಎಲ್ಲದ ಕಡೆ ವಿವಾದ ಇದ್ದೇ ಇರುತ್ತೆ. ಸೊ ಅದರ ವಿವಾದವನ್ನು ಕಡಿಮೆ ಮಾಡುವ ಕೆಲಸ ಯಾವ್ದು ಮಾಡುತ್ತೆ? ಸ್ವಾಮಿತ್ವ ಯೋಜನೆ. ಇದು ಸಮಗ್ರ ಗ್ರಾಮೀಣ ಮಟ್ಟದ ಯೋಜನೆಯಾಗಿದೆ. ಸೊ ಇದು ಹೆಚ್ಚಾಗಿ ಯಾವುದನ್ನು ಒಳಗೊಂಡೈತಿ? ಗ್ರಾಮ ಮಟ್ಟದ ಯೋಜನೆಯನ್ನು ಸೊ ಯೋಜನೆ ಆಗಿದೆ. ಅಂದರೆ ಗ್ರಾಮದ ಬಗ್ಗೆ ಕಳಕಳಿ ಹೊಂದಿರೋದ್ರಿಂದ ಇದಕ್ಕೆ ಏನಂತಾರೆ? ಗ್ರಾಮ ಮಟ್ಟದ ಯೋಜನೆ ಅಂತ ಕೂಡ ಕರಿತಾ ಬರ್ತಾರೆ. ಸೊ ನಾವು ಇವತ್ತಿನ ದಿನ ಭೂ ಸುಧಾರಣೆಗೆ ಸಂಬಂಧಿಸಿದಂತೆ ಅನೇಕ ವಿಷಯಗಳನ್ನು ಚರ್ಚೆ ಮಾಡ್ತಾ ಬಂದಿದ್ದೆವು. ಸೊ ಈ ವಿಡಿಯೋವನ್ನು ಒಂದು ಸಲ ನೋಡೋದ್ರಿಂದ ಅರ್ಥ ಆಗದೆ ಹೋಗ್ಬೋದು. ಮತ್ತೊಂದು ಸಲ ಏನು ಮಾಡಿ, ಸೊ ಎರಡು ಸಲ ನೋಡೋ ಪ್ರಯತ್ನ ಮಾಡಿ. ಯಾಕಂದ್ರೆ ಇದು ಬರ್ಕೊಳ್ಳೋಕ್ಕೂ ಟೈಮ್ ಸಾಕಾಗೋದಿಲ್ಲ. ಯಾಕಂದರೆ ಇನ್ನು ಒಂದು ಎರಡರಿಂದ ಮೂರು ದಿನದಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗ್ತವೆ. ಸೊ ಹೀಗಾಗಿ ನೀವೇನು ಮಾಡಿ, ಮತ್ತೊಂದು ಸಲ ಸ್ಪೀಡ್ ಇಟ್ಟು ಕೂಡ ಇದೇನು ವಿಡಿಯೋವನ್ನು ವಾಚ್ ಮಾಡ್ತಾ ಬರ್ಬೋದು. ಸೊ ಇಷ್ಟೆಲ್ಲ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನಾವು ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಕ್ಲಾಸ್ ಇಷ್ಟ ಆದರೆ ಏನು ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸೊ ಇದರ ಮುಂದುವರೆದ ಭಾಗವನ್ನು ಮಾಡ್ತಾ ಬರೋಣ. ಸೊ ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.